Kalaburagi ಸಮಸ್ತ ಜಿಲ್ಲೆಗೆ ಅತ್ಯಂತ ಸಂತೋಷದ ದಿನ ಯಾವುದಾದ್ರೂ ಇದ್ರೆ ಇವತ್ತಿನ ದಿವಸ ಅಂತಕ್ಕಂಥದ್ದು. ಯಾಕೆ ನಾವು ಮೊಬೈಲ್ ಯಾಕೆ ನಾವು ಇವತ್ತು ಅತ್ಯಂತ ಸಂತೋಷದ ದಿನ ಅಂತೀವಂತಂದರೆ, ಈ ದೇಶಕ್ಕಾಗಿ, ಈ ನಾಡಿಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಕಿತ್ತೂರು ಸಂಸ್ಥಾನದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರುವಂಥ ಮಹಾನ್ ವ್ಯಕ್ತಿ, ಧೈರ್ಯಶಾಲಿ, ಶೌರ್ಯಶಾಲಿ ಮಾ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಇಂಥ ಒಬ್ಬ ಶ್ರೇಷ್ಠ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ KALBURGI ನಗರದ ಹೃದಯ ಭಾಗ, ಸಿಟಿ ಬಸ್ ಸ್ಟ್ಯಾಂಡ್ ಅಂತಕ್ಕಂಥದ್ದು ಹೃದಯ ಭಾಗ, ಈ ಭಾಗದಲ್ಲಿ ಇವತ್ತಿನ ದಿವಸ ಎಲ್ಲ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹದಿಮೂರು ಅಡಿ ಹದಿಮೂರು ಅಡಿಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನು ಇವತ್ತು ಸಾಂಕೇತಿಕವಾಗಿ ಸ್ಥಾಪನೆ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು. ಈ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಹಲವಾರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಘ ಇರಲಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇರಲಿ, ಯುವ ಘಟಕ ಇರಲಿ, ಮಹಿಳಾ ಘಟಕ ಇರಲಿ, ಇವೆಲ್ಲ ಘಟಕಕ್ಕಿಂತ ಮುಖ್ಯವಾಗಿ ರಾಯಣ್ಣನ ಅಭಿಮಾನಿಗಳು ಕೂಡಿ, ರಾಯಣ್ಣನವರ ಅಭಿಮಾನಿಗಳು ಕೂಡಿ ಇವತ್ತಿನ ದಿವಸ ಜಾತಿ ರಹಿತವಾಗಿ, ಪಕ್ಷರಹಿತವಾಗಿ, ಇವತ್ತು ಕಾಂಗ್ರೆಸ್ ಅಲ್ಲ, ಬಿ ಜೆ ಪಿ ಅಲ್ಲ, ಜೆ ಡಿ ಎಸ್ ಅಲ್ಲ, ಎಲ್ಲ ಪಕ್ಷದವರು ಸಹಕಾರದಿಂದ ಇವತ್ತಿನ ದಿವಸ KALBURGI ಹೃದಯ ಭಾಗದಲ್ಲಿ ಹದಿಮೂರು ಅಡಿಯ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಸ್ಥಾಪನೆ ಆಗೋದು ಇಡೀ KALBURGI ಜಿಲ್ಲೆ ಅತ್ಯಂತ ಹರ್ಷದಾಯಕ ದಿನ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಹದಿಮೂರು ಅಡಿ ಕಂಚಿನ ಪ್ರತಿಮೆಯನ್ನ ಪ್ರತಿಷ್ಠಾಪನೆಯನ್ನ ಮಾಡಲು ಏನು ಯುವಕರು ಇವತ್ತು ಸಂಘಟಿತರಾಗಿ ಇವತ್ತು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಲ್ಲ, ಆ ಎಲ್ಲ ಯುವಕರಿಗೆ ಮೊದಲಿಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಹಾಗೂ ರಾಜ್ಯ ಸಂಘದಿಂದ ಎಲ್ಲ ಯುವಕರಿಗೆ ಅಭಿನಂದನೆ ತಿಳಿಸಲು ಬಯಸ್ತಾ ಇದ್ದೇವೆ. ಯಾಕಂದ್ರೆ ಮೊನ್ನೆ ಸ್ವತಂತ್ರ ಸೇನಾನಿ ಅಪ್ಪಟ ದೇಶಭಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಯಾವುದೋ ಒಬ್ಬ ಬುದ್ಧಿಮಾಂದ್ಯ ವ್ಯಕ್ತಿ ಮೂರ್ತಿಯನ್ನ ಭಗ್ನಗೊಳಿಸಿದವನ್ನ ನಾವೆಲ್ಲ ಖಂಡನೆ ಮಾಡಿದ್ದೇವೆ. ಅದಕ್ಕೆ ಎಲ್ಲರೂ ಕೂಡ ಖಂಡನೆ ಮಾಡಿದಂಥ ಘಟನೆಗಳು ತಾವೆಲ್ಲ ಗಮನಕ್ಕೆ ಬಂದಿದೆ. ಇವತ್ತು ಅದನ್ನೆಲ್ಲ ನಾವು ಮರಿಬೇಕು. ಮರೆತು ಇವತ್ತು ಆ ಘಟನೆಯನ್ನ ಮರೆತು ಇವತ್ತು ಸಂತೋಷದಿಂದ ಇವತ್ತು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಯುವಕರೆಲ್ಲರೂ ಕೂಡ ಸಂತೋಷದಿಂದ ಇವತ್ತು ಜಯಕಾರ ಹಾಕುವುದರ ಮುಖಾಂತರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮುಂಬರುವ ದಿನಗಳಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಒಂದು ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಿ ಮೂರ್ತಿ ಉದ್ಘಾಟನೆ ಸಮಾರಂಭವನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರನ್ನ ಕರೆಸಿ ಮತ್ತು ರಾಜ್ಯದ ಎಲ್ಲ ಸಮಾಜದ ಮುಖಂಡರು, ಎಲ್ಲ ಪಕ್ಷದ ನಾಯಕರನ್ನ ಕರೆಸಿ ಕಲಬುರಗಿಯಲ್ಲಿ ಐತಿಹಾಸಿಕ ಐತಿಹಾಸಿಕ ಕಾರ್ಯಕ್ರಮ ನಾವು ನೀವೆಲ್ಲ ಕೂಡಿ ಮಾಡೋಣ. ಯುವಕರು ಏನು ಮೊನ್ನೆ ನಡೆದ ಘಟನೆಯಿಂದ ಇವತ್ತಿನವರೆಗೂ ರಾಯಣ್ಣನ ವಾಟ್ಸಪ್ ಆಗಲಿ, ಫೇಸ್ಬುಕ್ ಆಗಲಿ, ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಂಗೊಳ್ಳಿ ರಾಯಣ್ಣನ ಪರವಾಗಿ ಬೆಂಬಲ ಸೂಚಿಸಿದಂತ ಜಾತ್ಯತೀತವಾದಂಥ ಈ ಕೆಲಸಗಳನ್ನ ಮಾಡಿದ್ದೀರಿ. ಎಲ್ಲ ಯುವಕರಿಗೆ ಸಂಘವನ್ನು ಅಭಿನಂದಿಸ್ತಂತ ಮಾತನ್ನು ಹೇಳಿ ಇವತ್ತು ಎಲ್ಲರೂ ಸಂತೋಷವಾಗಿ ಇವತ್ತು ರಾಯಣ್ಣನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳಿ ಎಲ್ಲರಿಗೆ ಧನ್ಯವಾದ ತಿಳಿಸ್ತೇವೆ.
ಸ್ವತಂತ್ರ ಹೋರಾಟಗಾರ, ಧೀರ ಸೇನಾನಿ, ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಭಂಟನಾಗಿರ್ತಕ್ಕಂತಹ ಸಂಗೊಳ್ಳಿ ರಾಯಣ್ಣನವರ ಇವತ್ತಿನ ದಿವಸ ಮೂರ್ತಿ ಮೂರ್ತಿಯನ್ನು ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅತಿ ವಿಜೃಂಭಣೆಯಿಂದ ಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣರು ನಮ್ಮ ಕಲಬುರಗಿ ನಗರದ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ನಮ್ಮ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಸಹಕಾರದಿಂದ ಇವತ್ತು ಗುಲ್ಬರ್ಗಾದಲ್ಲಿ ಮೂರ್ತಿ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಕೂಡ್ಲಿಕ್ಕೆ ಬಹಳಷ್ಟು ನಾವು ಹೋರಾಟ ಮಾಡಿ, ನಮ್ಮ ಎಲ್ಲ ಯುವಕರು ಹೋರಾಟ ಮಾಡಿ ಕೂಡ್ಲಿಕ್ಕೆ ಒಂದು ಸಹಕಾರವನ್ನು ಮಾಡಿದ್ದಾರೆ.
ಇವತ್ತಿನ ದಿವಸ ನಾವು ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಯಾವ ನಮ್ಮೆಲ್ಲರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುತ್ಳಿ ಇವತ್ತಿನ ದಿವಸ ಅನಾವರಣ ಮಾಡಲಿದ್ದೇವೆ. ಏಕೆಪ್ಪ ಅಂತಂದರೆ, ಇಂಥ ಚಳಿಗಾಲದಲ್ಲೂ ಕೂಡ ಇಷ್ಟು ಪಬ್ಲಿಕ್ ನಾವೆಲ್ಲ ಕೂಡಿದ್ದೀವಪ್ಪ ಅಂತಂದರೆ ಯಾರೂ ಇಲ್ಲಿ ರೊಕ್ಕ ಕೊಟ್ಟು ಕರೆಸಿರೋದಲ್ಲ, ಸ್ವಂತ ನಾವು ಅಭಿಮಾನದಿಂದ ಬಂದಿರತಕ್ಕಂಥ ಎಲ್ಲ ರಾಯಣ್ಣನ ಅಭಿಮಾನಿಗಳು. ಇವತ್ತಿನ ದಿವಸ ಏನಪ್ಪ ಅಂತಂದರೆ ಒಂಬತ್ತು ಗಂಟೆಗೆ ಅನಾವರಣ ಅಂದ್ಕೊಂಡು ಬಂದಿದ್ದೀವಿ. ಸ ಸುಮಾರು ಆರು ಗಂಟೆಗೆ ಇಲ್ಲಿ ಬ ಬಂದು ಕೂತಿದ್ದೀವಿ ನಾವೆಲ್ಲ. ಇನ್ನು ಹತ್ತು ಗಂಟೆ ಆದರೂ ಕೂಡ ಒಬ್ಬರು ಕೂಡ ಇಲ್ಲಿಂದ ಆಗಲಿಲ್ಲ. ಯಾಕಪ್ಪ ಅಂತಂದರೆ ಇವತ್ತಿನ ದಿವಸ ಎಲ್ಲ ನಮ್ಮ ಎಮ್ ಎಲ್ ಎ ಸಾಹೇಬರಾಗಲಿ, ಇವತ್ತಿನ ದಿವಸ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆ ಎಲ್ಲ ಗೌರ್ಮೆಂಟ್ ಸಿಬ್ಬಂದಿಗಳ ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ ನಮ್ಮ ರಾಯಣ್ಣನ ಅಭಿಮಾನಕ್ಕೆ ನಮಗೂ ಕೂಡ ಅವರು ಒಂದು ಪ್ರೋತ್ಸಾಹ ಕೊಟ್ಟಿದ್ದಕ್ಕಾಗಿ ನಮಗೆ ತುಂಬ ಖುಷಿಯಾಗಿದೆ.
ಹೋರಾಟಗಾರ, ದೇಶಪ್ರೇಮಿ, ನಮ್ಮೆಲ್ಲರ ಒಂದು ದೇವರಂತೆ ಹೇಳ್ಬೋದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಒಂದು ಪುತ್ಥಳಿಯನ್ನು ಇವತ್ತಿನ ದಿವಸ ನಾವೆಲ್ಲರೂ ಕೂಡಿ ಸ್ಥಾಪನೆ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಹಿಡ್ಕೊಂಡು, ಮಹಾನಗರ ಪಾಲಿಕೆ ಆಯುಕ್ತರು ಹಿಡ್ಕೊಂಡು ಮತ್ತು ಇಲ್ಲಿನ ಎಲ್ಲ ಶಾಸಕರು ಕೂಡ ಸಹಕಾರವನ್ನು ನೀಡಿದ್ದಾರೆ. ಇವತ್ತಿನ ದಿವಸ ನಾವು ಪ್ರತಿಷ್ಠಾಪನೆ ಮಾಡಿ ಮುಂಬರುವಂಥ ದಿನಗಳಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಒಂದು ಒಂದು ಸಮಯವನ್ನು ನಿಗದಿಪಡಿಸಿಕೊಂಡು ಅವರ ಕೈ ಅವರ ಅಮೃತ ಹಸ್ತದಿಂದ ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿಯನ್ನು ಅನಾವರಣ ಮಾಡಲಿದ್ದೇವೆ. ಇದಕ್ಕೆಲ್ಲರೂ ಕೂಡ ಈ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು ಪ್ರತಿಯೊಬ್ಬರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಂಬರುವಂಥ ದಿನಗಳಲ್ಲಿ ಭಾಳಷ್ಟು ವಿಜೃಂಭಣೆಯಿಂದ ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿಯನ್ನು ಅನಾವರಣ ಮಾಡಲಿದ್ದೇವೆ. ಈಗ ಈಗ ತಾನೇ ನಮ್ಮ ಕಲಬುರಗಿ ಜಿಲ್ಲೆಗೆ ಆಗಮಿಸಿದ್ದಾರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಒಂದು ಸಂಘ ಏನಿದೆಯಲ್ಲ, ಜಿಲ್ಲಾ ಸಂಘದವರು ಹಾಗೂ ನಾವೆಲ್ಲರೂ ಕೂಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿಯನ್ನು ಈಗಾಗಲೇ ಕಲಬುರಗಿ ಜಿಲ್ಲೆಗೆ ಆಗಮಿಸಿದೆ. ಮುಂಬರುವಂಥ ದಿನಗಳಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ಪುತ್ಥಳಿ ಅನಾವರಣ ಮಾಡಲಿದ್ದೇವೆ.